ಬಳ್ಳಾರಿಯ ನಾಗೇಂದ್ರ ತಲೆದಂಡಕ್ಕೆ ಕಾರಣ ಆಗಿದ್ದಂತ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಇವತ್ತು ಅತಿ ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ವಾಲ್ಮೀಕಿ ನಿಗಮದ MD Padmanabha ಮತ್ತು ಲೆಕ್ಕ ಪರಿಶೋಧಕ ಪರಶುರಾಮ್ ಮಾತನಾಡಿದ್ದಾರೆ ಎನ್ನಲಾದಂತ ಆಡಿಯೋ ಒಂದು ಬಹಳ ವೈರಲ್ ಆಗಿದೆ. ಇದೇ ಆಡಿಯೋದಲ್ಲಿ ಸಚಿವರಿಗೂ ಗೊತ್ತಿತ್ತು ಅಂತ ಮಾತನಾಡಿರೋದು ಪ್ರಕರಣಕ್ಕೆ ಅತಿ ದೊಡ್ಡ ಸಾಕ್ಷ್ಯ ಸಿಕ್ಕಂತಾಗಿದೆ. ಹಾಗಾದ್ರೆ ಆಡಿಯೋದಲ್ಲಿ ಏನೇನಿದೆ, ಇದಕ್ಕೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರು ಏನ್ ಹೇಳ್ತಾ ಇದ್ದಾರೆ? ಹೌದು, ಒಬ್ಬ ಅಧಿಕಾರಿಯನ್ನೇ ಆತ್ಮಹತ್ಯೆಯ ಕೂಪಕ್ಕೆ ತಳ್ಳಿದ್ದ ಈ ಬಹುಕೋಟಿ ವಾಲ್ಮೀಕಿ ಹಗರಣದ ಆಡಿಯೋ ಬಾಂಬ್ನ ಅಸಲಿ ಕಹಾನಿ ತೋರಿಸ್ತೀವಿ ನೋಡಿ.
ಒಂದೇ ಮಾತಲ್ಲಿ ಇರಬೇಕು, ಒಂದೇ ಮಾತಲ್ಲಿ ಇರಬೇಕು.
ಅಲ್ಲ, ನಾವು ನೀವು ಒಂದೇ.
ನಾವೇ ಕಂಪ್ಲೇಂಟ್ ಮಾಡಿದ್ವಿ, ಎಲ್ಲ ಫೇಕ್ ಸಿಗ್ನೇಚರ್ಸ್ ಅನ್ನೋದು ನಿಜನಾ?
ಹೌದು ಸರ್, ನಿಜ ಸರ್.
ಫೇಕ್ ಸಿಗ್ನೇಚರ್ಸ್ ಮಾಡಿದ್ದಾರೆ, ಫೇಕ್ ವ್ಯಕ್ತಿಗಳಿಗೆ ಚೆಕ್ ಬುಕ್ ಕೊಟ್ಟಿದ್ದಾರೆ,
ಹ್ಞೂ ಸರ್.
ಇಲ್ಲ ಕಂಪ್ಲೇಂಟು ಕೊಟ್ಟಿದ್ದೀವಿ, ಹೌದಲ್ವಾ? ದುಡ್ಡು ಬಂದ ಮೇಲೆ ಅವ್ರ ಮೇಲೆ ಆಕ್ಷನ್ ಏನು ಬೇಕೋ ತಗೋಣ.
ಅಲ್ಲ ಸರ್, ನಾವು ನೀವು ಅದೇ
ಮಿನಿಸ್ಟರ್ ಆಫೀಸಿಂದ ಹೇಳಿದ್ರು, ನಾಗರಾಜ್ ಅವ್ರ ಕಡೆಯಿಂದ ಪ್ರೆಷರ್ ಬಂತು, ನಾವು ಆಯಿತು ಅಂತ ನಾವು ಎಲ್ಲ ಅಕೌಂಟ್ ಇದ್ದಿದ್ದ ಅಕೌಂಟ್ನ ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಕೊಟ್ಟಿದ್ದೀವಿ.
ಅಬ್ಬಬ್ಬಾ, 187 ಕೋಟಿ ರೂಪಾಯಿಯನ್ನ ಹೇಗೆ ನುಂಗ್ಬೇಕು, ಹೇಗೆ ಹೊಂಚು ಹಾಕಿ ಕಬಳಿಸ್ಬೇಕು, ಎಸ್ಟಿ ಸಮುದಾಯದ ದುಡ್ಡನ್ನ ಹೇಗೆ ಲಪಟಾಯಿಸ್ಬೇಕು ಅಂತ ಎಷ್ಟು ಸಲೀಸಾಗಿ ಬೈಟೋ ಕಾಫಿ ಕುಡೀತಾ ಈ ನುಂಗಬಾಕರು ಹೇಗೆ ಚರ್ಚೆ ಮಾಡ್ತಿದ್ದಾರೆ ಕೇಳ್ರಿ.
ಬ್ಯಾಂಕ್ನವರು ಈಗ ಕೇಸ್ ಮಾಡ್ತಾರಲ್ಲ, ನಮ್ ದುಡ್ಡು ನಮ್ಗೆ ಕೊಡ್ತಾರ ಅವರು ಅಂತ.
ಈಗ ಅಧ್ಯಕ್ಷರಿಗೆ ಹೇಳೋದ ಬೇಡವಾ ಅಂತ
ಇಲ್ಲ ಸರ್, ಅಧ್ಯಕ್ಷರಿಗೆ ಗಮನಕ್ಕೆ ತರಬೇಕು ಅಂತ.
ಹೇಳಿದ್ರೆ ದೊಡ್ಡ ರಾದ್ಧಾಂತ ಮಾಡಾಕ್ತಾರೆ. ಈಗ ಗೊತ್ತಾಗ್ದಿರಾ, ಫಾರ್ ಎಕ್ಸಾಂಪಲ್ ಗೊತ್ತಾಗಲ್ಲ ಅನ್ಕೊಳ್ಳಿ, ಇವಾಗ ಏನ್ ಅಮೌಂಟ್ ಇದೆ ಅದು ಲೆಟರ್ ಕೊಟ್ಟು ಬೇರೆ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ಕೊಂಡ್ರು.
ಎಸ್, ಈಗ ನೀವು ಕೇಳಿದ ಧ್ವನಿ ಒಬ್ಬ ವಾಲ್ಮೀಕಿ ನಿಗಮದ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದ ಪದ್ಮನಾಭ ಮತ್ತೊಬ್ಬ ಲೆಕ್ಕ ಪರಿಶೋಧಕ ಪರಶುರಾಮ್ನದ್ದು. ಚಂದ್ರಿಕಾ ಹೋಟೆಲ್ನಲ್ಲಿ ಕುಳಿತು ಇಡೀ ಪ್ರಕರಣದ ಬಗ್ಗೆ ಅಧಿಕಾರಿ ಚಂದ್ರಶೇಖರ್ ಸಾವಿಗೂ 2 ದಿನಕ್ಕೂ ಮುನ್ನ ನಡೆದ ಸಂಭಾಷಣೆ ಎನ್ನಲಾಗ್ತಿದೆ. ಈ ಆಡಿಯೋ ಈಗ ವೈರಲ್ ಆಗಿದ್ದು, ಹಣ ವರ್ಗಾವಣೆಯಾಗಿದ್ದು ಸಚಿವರಾಗಿದ್ದ ನಾಗೇಂದ್ರ ಗಮನಕ್ಕೂ ಇತ್ತು ಅನ್ನೋ ಸ್ಫೋಟಕ ವಿಚಾರವನ್ನ ಇಬ್ಬರು ಅಧಿಕಾರಿಗಳೇ ಬಯಲು ಮಾಡಿದ್ದಾರೆ. ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣಕ್ಕೆ ಬಿಗ್ ಟ್ವಿಸ್ಟ್. ಎಂಡಿ ಮತ್ತು ಲೆಕ್ಕ ಪರಿಶೋಧಕ ಮಾತನಾಡಿರೋ ಆಡಿಯೋ ವೈರಲ್. ಮಿನಿಸ್ಟರ್ ಕಡೆಯಿಂದ ಪ್ರೆಸರ್ ಇತ್ತು, ಮಿನಿಸ್ಟರ್ಗೂ ಗೊತ್ತಿತ್ತು.
ವಾಲ್ಮೀಕಿ ನಿಗಮದ ಹಗರಣದಲ್ಲಿ A7 Padmanabha, A8 Parashuram ಮಾತುಕತೆ ನಡೆಸಿದ್ದಾರೆ. ಈ ಸಂಭಾಷಣೆಯ ಆರಂಭದಲ್ಲೇ ಮಿನಿಸ್ಟರ್ ಕಡೆಯಿಂದ ಪ್ರೆಷರ್ ಇತ್ತು ಅಂತಾನೆ ಮಾತು ಆರಂಭಿಸಿದ್ದಾರೆ. ಅದೇನ್ ಅನ್ನೋದನ್ನ ಒಂದೊಂದಾಗೆ ತೋರಿಸ್ತೀವಿ ನೋಡಿ.
ಅಲ್ಲ ಸರ್, ನಾವು ನೀವು ಅದೇ
ಮಿನಿಸ್ಟರ್ ಆಫೀಸಿಂದ ಹೇಳಿದ್ರು, ನಾಗರಾಜ್ ಅವ್ರ ಕಡೆಯಿಂದ ಪ್ರೆಷರ್ ಬಂತು, ನಾವು ಆಯಿತು ಅಂತ ನಾವು ಎಲ್ಲ ಅಕೌಂಟ್ ಇದ್ದಿದ್ದ ಅಕೌಂಟ್ನ ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಕೊಟ್ಟಿದ್ದೀವಿ. ಒಂದೇ ಮಾತಲ್ಲಿ ಇರಬೇಕು, ಒಂದೇ ಮಾತಲ್ಲಿ ಇರಬೇಕು.
ಅಲ್ಲ, ನಾವು ನೀವು ಒಂದೇ.
ನಾವೇ ಕಂಪ್ಲೇಂಟ್ ಮಾಡಿದ್ವಿ, ಎಲ್ಲ ಫೇಕ್ ಸಿಗ್ನೇಚರ್ಸ್ ಅನ್ನೋದು ನಿಜನಾ?
ಹೌದು ಸರ್, ನಿಜ ಸರ್.
ಫೇಕ್ ಸಿಗ್ನೇಚರ್ಸ್ ಮಾಡಿದ್ದಾರೆ, ಫೇಕ್ ವ್ಯಕ್ತಿಗಳಿಗೆ ಚೆಕ್ ಬುಕ್ ಕೊಟ್ಟಿದ್ದಾರೆ,
ಹ್ಞೂ ಸರ್.
ಇಲ್ಲ ಕಂಪ್ಲೇಂಟು ಕೊಟ್ಟಿದ್ದೀವಿ, ಹೌದಲ್ವಾ? ದುಡ್ಡು ಬಂದ ಮೇಲೆ ಅದ್ರ ಮೇಲೆ ಆಕ್ಷನ್ ಏನು ಬೇಕೋ ತಗೋಣ.
ಕೇಳಿದ್ರಲ್ಲ, ಮಿನಿಸ್ಟರ್ ಆಫೀಸ್ ಕಡೆಯಿಂದ ಹೇಳಿದ್ರು, ನೆಕ್ಕುಂಟೆ ನಾಗರಾಜ್ ಕಡೆಯಿಂದ ಪ್ರೆಷರ್ ಬಂತು, ಹೀಗಾಗಿ ಅಮೌಂಟ್ ಟ್ರಾನ್ಸ್ಫರ್ ಮಾಡಿದ್ದಾಗೆ ಹೇಳೋಣ ಅಂತ ಮಾತಾಡಿಕೊಂಡಿದ್ದಾರೆ. ಅಧ್ಯಕ್ಷರ ಗಮನಕ್ಕೆ ತಂದ್ರೆ ದೊಡ್ಡ ರಾದ್ಧಾಂತ ಆಗುತ್ತೆಂದ ಪದ್ಮನಾಭ.
ಈಗ ಅಧ್ಯಕ್ಷ ಹೇಳೋದ ಬೇಡವಾ ಅಂತ
ಇಲ್ಲ ಸರ್, ಅಧ್ಯಕ್ಷರ ಗಮನಕ್ಕೆ ತರಬೇಕು ಅಂತ.
ಹೇಳಿದ್ರೆ ದೊಡ್ಡ ರಾದ್ಧಾಂತ ಮಾಡಕ್ತಾರೆ. ಈಗ ಸೋಮವಾರ, ಮಂಗಳವಾರ, ಬುಧವಾರ 3 ದಿವಸ ಬಿಡೋಣ. ಇವತ್ತು ಒಂದ್ ದಿವಸ ಅವ್ರನ್ನ ಮ್ಯಾನೇಜ್ ಮಾಡಿ ಕಳಿಸಿ.
ಹ್ಞೂ ಸರ್.
ಇವನ್ನ ಅವನಿಗೂ ಅಷ್ಟೇ ಆಯ್ತಪ್ಪ, ಎಲ್ಲ ಪ್ರಿಂಟಿಗೆ ಕೇಳಿದ್ದೀನಿ ಕೊಡ್ತೀನಿ ನಿಮ್ಗೆ ಅಂತ ಹೇಳಿ
ಇರೋ ದುಡ್ಡನ್ನ ಲೆಟರ್ ಕೊಟ್ಟು ಟ್ರಾನ್ಸ್ಫರ್ ಮಾಡಿಕೊಳ್ಳೋಣ.
ಇದನ್ನ ಕಂಪ್ಲೀಟ್ ತೋರಿಸ್ದೇನೆ ನಾವು ಮ್ಯಾನೇಜ್ ಮಾಡೋಕ್ಕಾಗಲ್ಲ.
ಇಲ್ಲ ಸರ್, ಅದೇಂಗೆ ಮ್ಯಾನೇಜ್ ಮಾಡೋಕೆ?
ಅಕೌಂಟೇ ತೋರಿಸಿದ್ರ ಅಕೌಂಟೇ ತೋರಿಸಲ್ಲ,
ಹ್ಞೂ ಸರ್. ಅಲ್ಲ ಸರ್, ಎಲ್ಲ ಗೊತ್ತಾಗುತ್ತಲ್ಲ ಸರ್ ಎಲ್ಲರಿಗೂ.
ಗೊತ್ತಾಗ್ದಿಲ್ಲ, ಫಾರ್ ಎಕ್ಸಾಂಪಲ್ ಗೊತ್ತಾಗಲ್ಲ ಅನ್ಕೊಳ್ಳಿ. ಇವಾಗ ಏನ್ ಅಮೌಂಟ್ ಇದೆ ಅದು ಒಂದು ಲೆಟರ್ ಕೊಟ್ಟು ಬೇರೆ ಅಕೌಂಟ್ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡೋದು.
ಹ್ಞೂ ಸರ್.
ಹೀಗೆ ಅಧ್ಯಕ್ಷರಿಗೂ ತಿಳಿಸದೆ ಅಕೌಂಟ್ನಿಂದ ದುಡ್ಡು ಕಬಳಿಸೋದು ಹೇಗೆ ಅಂತ ಪದ್ಮನಾಭ ಹೇಳ್ತಾ ಇದ್ದಂತೆ ಖುಷಾಗೋ ಲೆಕ್ಕ ಪರಿಶೋಧಕ ಪರಶುರಾಮ್ ಮೊದ್ಲೇ ಹೇಳೋದಲ್ವಾ ಸರ್, ಚಂದ್ರಶೇಖರ್ನನ್ನು ಇನ್ವಾಲ್ವ್ ಮಾಡ್ತಿದ್ದೆ ಅಂತ ಹೀಗೆ ಬಾಯ್ ಬಿಟ್ಟಿದ್ದಾನೆ ಕೇಳ್ರಿ.
ಅಲ್ಲ ಸರ್, ನನಗೆ ಮೊದಲೇ ನೀವು ಸ್ವಲ್ಪ ಹಿಂಟ್ಸ್ ಕೊಟ್ಟಿದ್ರೆ ಅಂತಂದರೆ ನಾನು ಚಂದ್ರಶೇಖರ್ನ ಅಲ್ಲಿ ಇನ್ವಾಲ್ವ್ ಮಾಡ್ತಿಲ್ಲ, ಚಂದ್ರಶೇಖರ್ನ ಸರ್ಸ್ಬಿಡ್ತಾ ಇದ್ದೆ.
ಚಂದ್ರಶೇಖರ್ಗೂ ಭಯ ಇದೆಯಲ್ಲ.
ಚಂದ್ರಶೇಖರ್ಗೂ ಭಯ
ಚಂದ್ರಶೇಖರ್ ಎಲ್ಲವನ್ನು ಸ್ಟೇಟ್ಮೆಂಟ್ ತರಿಸೋನು 31 ಮಾರ್ಚ್ ಇದಾನೆ, ಯಾಕೆ ತರಿಸಿಲ್ಲ?
ತರಿಸ್ಬೇಕು ಸರ್, ಅವನ ಜವಾಬ್ದಾರಿ ಅದು, ಅವನ ಜವಾಬ್ದಾರಿ ಸರ್ ಅದು.
ಯಾಕೆ ತರಿಸಿಲ್ಲ?
ಶಾಂಗ್ರಿಲಾ ಹೋಟೆಲ್ನಲ್ಲಿ ಕರೆಸಿ ಮಾತನಾಡಿದ್ರ ನಾಗೇಂದ್ರ. ಹೀಗೆ ಚಂದ್ರಶೇಖರ್ನನ್ನ ತಗ್ಲಾಕಿಸೋ ಬಗ್ಗೆಯೂ ಮಾತನಾಡಿರೋ ಖದೀಮರು ಮಿನಿಸ್ಟರ್ ಗಮನಕ್ಕೂ ಇತ್ತು, ಶಾಂಗ್ರಿಲಾಗೆ ಕರೆಸಿ ಮಾತನಾಡಿದ್ರು ಅನ್ನೋ ಸ್ಫೋಟಕ ವಿಚಾರವನ್ನು ಬಯಲು ಮಾಡಿದ್ದಾರೆ.
ಗಮನಕ್ಕಿಲ್ಲ ಸರ್ ಇದು.
ಯಾವುದು
ಈ ರೆಕಂಟೆ ನಾಗರಾಜ್ ಅವ್ರ ಅಕೌಂಟ್ ಓಪನ್ ಮಾಡಿರೋದು
ಅದು ಗೊತ್ತವ್ರಿಗೆ.
ಅವರೇ ಅಲ್ವಾ ಅಲ್ಲಿ ಶಾಂಗ್ರಿಲಾ ಹೋಟೆಲ್ ಕರೆಸಿ ಮಾತಾಡಿಸಿದ್ದು?
ಹ್ಞೂ ಸರ್, ಅಲ್ಲಿ ಅಕೌಂಟ್ ಓಪನ್ ದಿನ ನೆಕ್ಕಂಟಿ ನಾಗರಾಜ ಬಂದಿದ್ರು ಸರ್ ಆಫೀಸ್ಗೆ.
ಹೌದು ಹೌದು.
ಈತ ಆಡಿಯೋ ಸ್ಫೋಟವಾಗ್ತಿದ್ದಂತೆ ಕೈ ನಾಯಕರು ಪ್ರತಿಕ್ರಿಯಿಸಿದ್ದಾರೆ. ಅಧಿಕಾರಿಗಳು ಅಧಿಕಾರ ದುರ್ಬಳಕೆ ಮಾಡಿಕೊಂಡಿರೋದು ನಿಜ ಅಂತ ಡಿಸಿಎಂ ಡಿಕೆ ಹೇಳಿದ್ರೆ, ಹಣ ಟ್ರಾನ್ಸ್ಫರ್ ಬಗ್ಗೆ ಸಿಬಿಐ ತನಿಖೆ ನಡೆಸ್ತಿದೆ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ.
ನಾವು ಫ್ರೀ ಆ್ಯಂಡ್ ಫೇರ್ ಇನ್ವೆಸ್ಟಿಗೇಷನ್ ಆಗಬೇಕು ಅಂತೇಳಿ ಮಿಸ್ಯೂಸ್ ಆಗಿರೋದು, ಅಧಿಕಾರಿಗಳು ದುರುಪಯೋಗ ಮಾಡ್ಕೊಳ್ಳೋದು ನಿಜ. ನಮ್ಮ ಮಂತ್ರಿಗಳನ್ನೆಲ್ಲ ಕರೆದು ನಾವು ಕೇಳಿದ್ದೀವಿ, ಅವ್ರು ಯಾವುದಕ್ಕೂ ಇನ್ವಾಲ್ವ್ ಆಗಿಲ್ಲ ಅಂತ ಅವ್ರು.
CBIನವರು ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ through the banks, cooperative bank ಇರ್ಬೋದು, ಶೆಡ್ಯೂಲ್ಡ್ ಬ್ಯಾಂಕ್ ಇರ್ಬೋದು, ಬ್ಯಾಂಕ್ ಆ್ಯಕ್ಟಿವಿಟೀಸಲ್ಲಿ ಏನಾಗಿದೆ ಅಂತ ಅವ್ರು ನೋಡ್ತಿದ್ದಾರೆ.
ದೊಡ್ಡವರ ರಕ್ಷಣೆಗೆ ಆಡಿಯೋ ಬಿಟ್ಟಿದ್ದಾರಾ? ಸಿಟಿ ರವಿ ಪ್ರಶ್ನೆ. ಆಡಿಯೋ ಲೀಕ್ ಆಗಿರೋ ಬಗ್ಗೆ ಬಿಜೆಪಿ ನಾಯಕರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ದೊಡ್ಡವರ ರಕ್ಷಣೆಗೆ ಆಡಿಯೋ ಬಿಟ್ಟಿರಬಹುದು ಅಂತ ಸಿಟಿ ರವಿ ಶಂಕೆ ವ್ಯಕ್ತಪಡಿಸಿದ್ದಾರೆ.
ಶಾಂಗ್ರಿಲಾ ಹೋಟೆಲ್ನಲ್ಲಿ ಮೌಖಿಕ ಸೂಚನೆಯನ್ನು ನಾಗೇಂದ್ರ ಕೊಡ್ತಾನೆ ಅನ್ನುವಂಥ ಮಾಹಿತಿ ನೆಕ್ಕುಂಟಿ ನಾಗರಾಜ್ ಏನು ಹೇಳ್ತಾನೆ ಕೇಳಿ ಅಂತ ಹೇಳಿ ಒಂದು ಸಂಬಂಧವನ್ನು ಜೋಡಿಸಿಕೊಟ್ಟಿದ್ದು, ದೊಡ್ಡ ತಲೆಗಳ ರಕ್ಷಣೆ ಮಾಡೋಕೆ ಏನು ಬೇಕೋ ಆ ಪ್ರಯತ್ನನೇ ಮಾಡ್ತೀವಿ. ಲೂಟಿ ಹೊಡೆಯೋಕ್ಕೆ ಮಾಡಿರುವ ಪ್ರಯತ್ನದ ಒಂದು ಪೂರಕ ಸಾಕ್ಷಿ ಅಂತ ಈ ಆಡಿಯೋವನ್ನು ನಾವು ಪರಿಗಣಿಸಬಹುದು. ಬೆಳವಣಿಗೆಗಳೇನಿದಾವೆ ಅನುಮಾನ ಹುಟ್ಟಿಸ್ತಾ ಇದೆ.
ಆ್ಯಕ್ಚುಲಿ ಮುಖ್ಯಮಂತ್ರಿಗಳನ್ನೂ ವಿಚಾರಣೆ ಕರಿಬೇಕಿತ್ತು. ಆ್ಯಕ್ಚುಲಿ ಅವರು ಮುಖ್ಯಮಂತ್ರಿಗಳು ಮೊದಲು ಹೋಗಬೇಕಾಗಿರೋದು ವಿಚಾರಣೆಗೆ, ಅವರೇ ರಾಜೀನಾಮೆ ಕೊಡಬೇಕಿತ್ತು. ಮತ್ತು KPCC ಅಧ್ಯಕ್ಷರ ಕಡೆ, ಉಪಮುಖ್ಯಮಂತ್ರಿಗಳ ಕಡೆ, ನಾಗೇಂದ್ರ ಅವರು ಒನ್ ಆಫ್ the party. ಆದರೆ ಇವತ್ತೆಲ್ಲ ಬೆರಳುಗಳು ತೋರಿಸಿರೋದು ಅವ್ರ ಕಡೆ.
ಮಾಜಿ ಸಚಿವ ನಾಗೇಂದ್ರಗೆ ಎಸ್ಐಟಿ ಸುದೀರ್ಘ ವಿಚಾರಣೆ. ಒಂದ್ ಕಡೆ ಆಡಿಯೋ ಬಾಂಬ್ ಸ್ಫೋಟವಾಗಿದ್ರೆ, ಈತ ಮಾಜಿ ಸಚಿವ ನಾಗೇಂದ್ರಗೆ ಎಸ್ಐಟಿ ವಿಚಾರಣೆಯ ಬಿಸಿ ತಟ್ಟಿದೆ. ಇಂದು ವಿಚಾರಣೆಗೆ ಹಾಜರಾದ ಮಾಜಿ ಸಚಿವ ನಾಗೇಂದ್ರಗೆ 7 ಗಂಟೆಗೂ ಅಧಿಕ ಕಾಲ ಅಧಿಕಾರಿಗಳು ವಿಚಾರಣೆ ನಡೆಸಿದ್ದಾರೆ. ಅಲ್ಲದೆ ವಾಲ್ಮೀಕಿ ನಿಗಮದ ಅಧ್ಯಕ್ಷ ಹಾಗೂ ಶಾಸಕರು ಆಗಿರೋ ಬಸನಗೌಡ ದದ್ದಲ್ ವಿಚಾರಣೆ ನಡೆಸಲಾಗಿದೆ. ಸುನಿಲ್ ಜೊತೆ ಪ್ರಸನ್ನ, TV9 Bengaluru.